ಸೇವೆಗೆ ಅವ ತುಂಬ ಅವಕಾಶ ಇರುತ್ತೆ. ನಾವು ಒಳಗಡೆಯಿಂದ ಒಂದು ತವಕ ಬರಬೇಕು, ಸೇವೆ ಮಾಡಬೇಕು ಅಂತಕ್ಕಂಥ ತವಕ ಬರಬೇಕು. ಆ ರೀತಿ ತವಕ ಇದ್ದರೆ ಬರೀ ಇಷ್ಟಪಟ್ಟರೆ ಆಗೋದಿಲ್ಲ, ತವಕನೂ ಬರಬೇಕು. ಆ ರೀತಿ ತವಕ ಬಂದಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಅವಕಾಶ ಇದೆ ಸೇವೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. So many avenues are open. ಬಂದವ್ರ ಹತ್ರ ಯಾರಾದರೂ ನಮ್ಮ ಹತ್ರ ಬಂದಾಗ ಪ್ರೀತಿಯಿಂದ ಅವ್ರ ಹತ್ರ ಮಾತಾಡಿಸಿದ್ರೆ ಅದೇ ಸೇವೆ ಆಗುತ್ತೆ. ಅವರಿಗೇನಾದರೂ ಕೂಡ ಒಂದು ಟೀ ಕೊಟ್ಟರೆ ಅದೇ ಸೇವೆ ಆಗುತ್ತೆ ಸಂತೋಷದಿಂದ. ಹೀಗೆ ಅನೇಕ ರೀತಿ ಎಷ್ಟು ನಮ್ಮ ಪಕ್ಕದಲ್ಲಿರೋರ ಹತ್ರ ಚೆನ್ನಾಗಿ ಮಾತಾಡ್ತೀವಿ. ನಮ್ಮ ಸ್ನೇಹಿತರು ಇರ್ತಾರೆ, ಸ್ನೇಹಿತರು ಅವರಿಗೆ ಏನೋ ಬೇಕಾಗಿರುತ್ತೆ, ಅವರಿಗೆ ಒಂದು ಏನಾದ್ರು ಕೊಟ್ಟರೆ ಸಹಾಯ ಮಾಡಿದರೆ ಅದು ಸೇವೆ ಆಗುತ್ತೆ. ಎಷ್ಟು ಸೇವೆಗೆ ಅವಕಾಶ ಇರುತ್ತೆ. ಅನೇಕ ರೀತಿಯ ಸೇವೆಯಲ್ಲಿ ನಮಗೆ ಅವಕಾಶ ಉಂಟು. ಅದು ಸ್ವಾಭಾವಿಕವಾಗಿ ನಮ್ಮಲ್ಲಿ ಆ ತವಕ ಇದ್ಬಿಟ್ರೆ ಮತ್ತಿನ್ನೇನು ಬೇಡ, ಇನ್ನೇನು ಆಗೋದಿಲ್ಲ ಅಂತಂದರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿದರೆ ಅದೇ ದೊಡ್ಡ ಸೇವೆ, ದೊಡ್ಡ ಸೇವೆ. ನಮಗೆ ಎಷ್ಟೋ ಸತಿ ಅನೇಕರು ಕಷ್ಟದಲ್ಲಿರ್ತಾರೆ, ತುಂಬ ಕಷ್ಟದಲ್ಲಿರ್ತಾರೆ. ನಾವು ಏನು ಮಾಡೋ, we are helpless, ಏನು ಮಾಡೋಕ್ಕಾಗೋದಿಲ್ಲ. ಆವಾಗ ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ಬೋದು. It helps, it helps. ನಮ್ಮ ಹೃತ್ಪೂರ್ವಕವಾಗಿ, ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ನಾವು ಪ್ರಾರ್ಥನೆ ಮಾಡಿದರೆ ಅವ್ರಿಗೆ ನಿಜವಾಗೂ ಕೂಡ ಸಹಾಯವಾಗುತ್ತೆ. ಆ ರೀತಿ ಪ್ರಾರ್ಥನೆ ಮಾಡೋದು ನಾವು ಒಳ್ಳೆ ನಮಗೂ ಒಳ್ಳೆಯದಾಗುತ್ತೆ, ನಮ್ಮ ಹೃದಯವೂ ಕೂಡ ವಿಶಾಲವಾಗುತ್ತೆ. ಆ ರೀತಿ ಅನೇಕ ಅವಕಾಶಗಳಿದೆ ಸೇವೆ ಮಾಡೋದಕ್ಕೆ, ಅದನ್ನು ನಾವು ಬಳಸ್ಕೊಬೇಕು. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಏಕೇಚಿತ್ ದುಃಖಿತಾ ಲೋಕೆ ಸರ್ವೇ ತೇ ಸ್ವಸುಖೇಚ್ಛಯ, ಏಕೇಚಿತ್ ಸುಖಿತಾ ಲೋಕೆ ಸರ್ವೇ ತೇ ಅನ್ಯ ಸುಖೇಚ್ಛಯ. ಈ ಪ್ರಪಂಚದಲ್ಲಿ ಏಕೇಚಿತ್ ದುಃಖಿತಾ ಲೋಕೆ, ಈ ಪ್ರಪಂಚದಲ್ಲಿ ಯಾರು ದುಃಖವಾಗಿದ್ದರೆ, ಏನಾದ್ರು ದುಃಖ ಇದ್ದರೆ ಅದಕ್ಕೆ ಕಾರಣ ಏನಪ್ಪ ಅಂತಂದ್ಬಿಟ್ರೆ ಸರ್ವೇತೆ ಸ್ವಸುಖೇಚ್ಛೆ, ನಾನು ಸುಖವಾಗಿರಲಿ ಅಂತ ಮನೋಭಾವ. ಹ್ಞೂ ನಾನು ಮಾತ್ರ ಸುಖವಾಗಿದ್ದರೆ ಸಾಕು ಅಂತಕ್ಕಂಥ ಮನೋಭಾವ. ಅದರಿಂದ ಏನಾಗುತ್ತೆ, ಅವನು ಸುಖವಾಗಿರೋದಿಲ್ಲ, ಬೇರೆಯವರು ಸುಖವಾಗಿರೋದಿಲ್ಲ, ಆ ರೀತಿ ಆಗುತ್ತೆ. ಏಕೇಚಿ ಸುಖಿತಾ ಲೋಕೆ, ಈ ಪ್ರಪಂಚದಲ್ಲಿ ಏನಾದರೂ ಕೂಡ ಸುಖ ಇದ್ದರೆ, ಯಾರು ಸುಖವಾಗಿದ್ದರೆ ಅದಕ್ಕೆ ಕಾರಣ ಏನು ಅಂತಂದ್ಬಿಟ್ರೆ ಅನ್ಯ ಸುಖೇಚ್ಛೆಯ, ಅನ್ಯ ಸುಖೇಚ್ಛೆ, ಇತರರು ಸುಖವಾಗಿರಲಪ್ಪ ಅಂತಕ್ಕಂಥ ಮನೋಭಾವ. ಅದರಿಂದ ಇತರರು ಸುಖವಾಗಿರ್ಬೋದು, ಅವನು ಸುಖವಾಗಿರ್ಬೋದು, ಇಬ್ಬರು ಕೂಡ ಸುಖವಾಗಿರ್ಬೋದು. ಇದು ಈ ಥರ ಮ ಇತರರ ಸುಖವನ್ನು ಬಯಸೋದ್ರ ಮೂಲಕ, ಇತರರು ಸುಖವಾಗಿರಬೇಕು ಅಂತ ಬಯಸೋದ್ರ ಮೂಲಕ ನಮಗೆ ಸುಖ ಸಿಕ್ಕತ್ತೆ, ನಮಗೆ ಸುಖ ಸಿಕ್ಕತ್ತೆ. ಆ ರೀತಿ ಸುಖವನ್ನು ನಾವು ಬಯಸೋದಕ್ಕೆ ಇಷ್ಟಪಡಬೇಕು. ಅದಕ್ಕೋಸ್ಕರ ನಾವು ಸೇವೆಗೆ ಪುರುಸೊತ್ತಿಲ್ಲ ಅಂತ ಇಲ್ಲವೇ ಇಲ್ಲ, ಅನೇಕ ಅವಕಾಶಗಳಿದೆ ನಾವು ಸೇವೆ ಮಾಡೋದಕ್ಕೆ, ಅದನ್ನು ನಾವು ಬಳಸ್ಕೊಬೇಕಷ್ಟೇ. ಆ ರೀತಿ ಒಳಗಡೆ ತವಕ ಇದ್ದರೆ ನಿಜವಾಗ್ಲೂ ಸ್ವಾಭಾವಿಕ ಬಂದ್ಬಿಡುತ್ತೆ.